ಐಶ್ವರ್ಯ ಮತ್ತು ಅಭಿಷೇಕ್ ಬಚ್ಚನ್ ಇಬ್ಬರು ಡಿವೋರ್ಸ್ ತಗೋತಾರೆ ಅನ್ನೋ ಸುದ್ದಿ ಬಾಲಿವುಡ್ ಅಂಗಳದಲ್ಲಿ ಕೇಳಿ ಬರ್ತಾನೆ ಇದೆ. ಈ ಹಿಂದೆ ಕೂಡ ಸಾಕಷ್ಟು ರೂಮರ್ಸ್ ಬಿ ಟೌನ್ನಲ್ಲಿ ಕೇಳಿ ಬಂದಿತ್ತು. ಐಶ್ವರ್ಯ ಹಾಗೂ ಅಭಿಷೇಕ್ ಇಬ್ಬರು ಕೂಡ ಡಿವೋರ್ಸ್ ಪಡೆದಿದ್ದಾರೆ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಐಶ್ಗೆ ಡಿವೋರ್ಸ್ ಕೊಡೋದಕ್ಕೆ ಕಾರಣ ಅಭಿಷೇಕ್ ಲೈಫ್ನಲ್ಲಿ ಇನ್ನೊಂದು ನಟಿಮಣಿ ಎಂಟರ್ ಆಗಿರೋದೇ ಅನ್ನೋದು ಕೂಡ ಎಲ್ಲೆಡೆ ಹರಿದಾಡ್ತಾ ಇತ್ತು. ಐಶ್ವರ್ಯ ಈಗಾಗಲೇ ಸಾಕಷ್ಟು ಬಾರಿ ಡಿವೋರ್ಸ್ ರೂಮರ್ಸ್ಗೆ ಪುಷ್ಟಿ ನೀಡಿದ್ದಾರೆ. ಈ ಹಿಂದೆ ಕೂಡ ಕೆಲವೊಂದು ಈವೆಂಟ್ಗಳಲ್ಲಿ ಐಶ್ವರ್ಯ ಒಬ್ಬಂಟಿಯಾಗಿ ತನ್ನ ಮಗಳ ಜೊತೆ ಕಾಣಿಸಿಕೊಂಡಿದ್ರು. ಈಗ ಬುಧವಾರ ನಡೆದಂತಹ ದುಬೈ ಈವೆಂಟ್ನಲ್ಲಿ ಐಶ್ವರ್ಯ ರೈ ಬಚ್ಚನ್ ಬದಲಿಗೆ ಐಶ್ವರ್ಯ ರೈ ಅಂತ ಹೇಳಿ ಐಶ್ವರ್ಯನ ಗುರುತಿಸಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗೆ ಗುರಿಯಾಗ್ತಿದೆ. ದುಬೈ ಈವೆಂಟ್ನಲ್ಲಿ ಐಶ್ವರ್ಯನನ್ನ ಆಂಕರ್ ಐಶ್ವರ್ಯ ರೈ ಅಂತಾನೆ ಕರೆದಿದ್ದಾರೆ. ಐಶ್ವರ್ಯ ರೈ ಬಚ್ಚನ್ ಬದಲಿಗೆ ಐಶ್ವರ್ಯ ರೈ ಅಂದಿದ್ದು ಎಲ್ಲರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹಲ್ಚಲ್ ಎಬ್ಸಿದೆ. ಹಾಗಾದ್ರೆ ನಿಜಕ್ಕೂ ಐಶ್ವರ್ಯ ರೈ ಬಚ್ಚನ್ ಬದಲಿಗೆ ಐಶ್ವರ್ಯ ರೈ ಅಂತ ಹೆಸರನ್ನ ಬದಲಾಯಿಸಿದ್ದಾರಾ ಐಶ್ ಬೇಬಿ ಅನ್ನೋದು ವದಂತಿಗಳಿಗೆ ಸೃಷ್ಟಿಯಾಗ್ತಿದೆ. ಈಗಾಗಲೇ ಐಶ್ ಬೇಬಿ ಅಭಿಷೇಕ್ ಬಚ್ಚನ್ ಅವರಿಂದ ದೂರ ಇರೋದು ನಮ್ಮೆಲ್ರಿಗೂ ತಿಳಿದಿರುವ ವಿಷಯ. ಬಚ್ಚನ್ ಫ್ಯಾಮಿಲಿ ಐಶ್ನ ಸರಿಯಾಗಿ ನೋಡ್ಕೊಳ್ತಿಲ್ಲ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ವೈರಲ್ ಆಗ್ತಾನೆ ಇರುತ್ತೆ. ಇದೇ ಕಾರಣಕ್ಕೆ ಐಶ್ವರ್ಯ ಅಭಿಷೇಕ್ ಬಚ್ಚನ್ನಿಂದ ದೂರ ಇದ್ದಾರೆ ಅನ್ನೋದು ಕೂಡ ಕೆಲವೊಂದು ಬಾರಿ ಬಿ ಟೌನ್ನಲ್ಲಿ ಕೇಳಿ ಬರ್ತಾನೆ ಇದೆ. ಇನ್ನು ಐಶ್ ಹಾಗೂ ಅಭಿಷೇಕ್ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಕನ್ಫರ್ಮೇಷನ್ ಕೊಟ್ಟಿಲ್ಲ. ಆದರೂ ಸಹ ಐಶ್ವರ್ಯ ರೈ ಬಚ್ಚನ್ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಐಶ್ವರ್ಯ ರೈ ಅಂತ ಹೇಳಿ ಹೆಸರನ್ನ ಬದಲಾಯಿಸಿಲ್ಲ. ಹಾಗಾಗಿ ಐಶ್ವರ್ಯ ರೈ ಬಚ್ಚನ್ ಇನ್ನೂ ಫ್ಯಾಮಿಲಿಗೆ ಸೇರಿದ್ದಾರೆ ಅನ್ನೋದು ಖಚಿತಪಡಿಸಿದ್ದಾರೆ.